ದೇವರು ದೇವರಿಗೆ ಪ್ರಾರ್ಥನೆ ಮಾಡಿದಾಗ ಒಲಿಲೇಬೇಕು.
ಹೌದೌದು ಹೌದೌದು ಹೌದೌದು.
ಅವನ ಕತೆ ಬಿಡ್ಲಿ. ಆಗ ನೀವೆಲ್ವಾ?
ನನ್ನನ್ನ ಅಗ್ನಿ ಕರೆದದ್ದಲ್ವ ಬಳಿಗೆ?
ಮಾವನವರೇ ಬನ್ನಿ ಹೀಗೆ.
ಹಾ,
ನೀವು ಒರೆಯಲಿದ್ದಂಥ ಕತ್ತಿಯನ್ನು ಸರ್ರ ತೆಗೆದು, ಸರ್ರ
ಅದೇ ಸೊಯ್ಯೆ ಹೋದಾಗೆ.
ಕತ್ತಿಯನ್ನು ಸರ್ರನೆ ತೆಗೆದು ಝಳ ಝಳಪಿಸಿ
ನಾಳೆ ಹೇಳ್ತೇನೆ ಆಯ್ತಾ?
ಅನ್ನಿ ಅಂದ್ರೆ ಹೇಳಿ ಹೇಳಿ ಹೇಳಿ.
ಇವತ್ತೊಂದು ದಿವಸ ಬಿಟ್ಟು ಬಿಡು. ಹೇಳಲೇಬೇಕಾ? ಅಗ್ನಿ ನನ್ನನ್ನು ಕರೆದನ, ಏನಾಗಬೇಕು ಅಂತ ಕೇಳಿದೆ.
ಕರೆದ, ಕೇಳಿದೆ.
ಅರ್ಜುನನಿಗೆ ಕಪ್ಪು ಕಾಣಿಕೆ ಕೊಡಬೇಕು ಅಂತ ಹೇಳಿದ ಅಗ್ನಿ.
ಯಾರು?
ನಿನ್ನಳಿ ಅಗ್ನಿ ಸಂಧಾನ ಮಾಡಿಕೊಳ್ಬೇಕು, ಕಪ್ಪ ಕಾಣಿಕೆ ಕೊಡು ಅಂತ ಹೇಳಿದ.
ಅಗ್ನಿ. ಆಮೇಲೆ
ನಾನು ಕೇಳ್ತೇನೆ ಅವನ ಮಾತನ್ನ.
ನೀವು ಹಾಗೆ ಸುಲಭದಲ್ಲಿ ಒಪ್ಲಿಕ್ಕಿಲ್ಲ.
ನೀ ಹೇಳಿದ ಮಾತು ಪ್ರತಿಧ್ವನಿಸುತ್ತಾ ಇತ್ತು ಕಿವಿಯಲ್ಲಿ.
ಹಾ ಹಾ
ಅರ್ಜುನನಲ್ಲಿ ಕೇಳಿದೆ, ಹೌದೇನು ಅರ್ಜುನ, ಏನು ಬೇಕು ನಿನಗೆ, ಕಪ್ಪ ಕಾಣಿಕೆ ಏನೋ ಕೇಳಿದೆ.
ಹಾ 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 ಶಬ್ಬಾಸ್, ಅದು ಸ್ವರ ಏರಿಸಿದ್ರಿ.
ಏರಿಸದೆ ಹೌದಪ್ಪ ಕಪ್ಪ ಕಾಣಿಕೆ ಬೇಕು, ಕುದುರೆಯನ್ನು ಬಿಡಬೇಕು ಅಂತ ಹೇಳಿದ.
ಹಾ, ಆ ವಿನೀತನಾಗಿ.
ಹೌದೌದು ಹೌದಾ?
ಹಾ, ನೀವು ಆಗುದಿಲ್ಲ ಅಂತ ಹೇಳಿ ಒಂದೇ ಏಟಿಗೆ ಆ ಕತ್ತು ಮುಗಿಸ್ಲಿಕ್ಕಿಲ್ಲಪ್ಪ.
ಅಷ್ಟು ಸುಲಭದಲ್ಲಿ ಮುಗಿಸ್ತೇನ? ಅವ ಹೇಳಿದ ತಕ್ಷಣ ಹೌದೇನೋ ಕೇಳಿದೆ.
ಹಾ ಹಾ ಹಾ,
ಅವ ಹೌದು ಅಂದ.
ಅದಕ್ಕೆ
ಆಯ್ತು ಅಂದೆ. ಕಪ್ಪ ಕಾಣಿಕೆ ಕೊಟ್ಟು ಕುದುರೆ ಬಿಡಿಸುವ ತೀರ್ಮಾನಕ್ಕೆ ಬಂದಿದ್ದೇನೆ ಈಗ ನಾನು.
ಏನ್ ಮಾಡುವುದು?
ಶರಣು ಬರುವುದು ಅರ್ಜುನನಿಗೆ.
ಅಯ್ಯೋ, ನಿಮ್ಮ ಬಂಡವಾಳ ಎಷ್ಟು ಬೆಕ್ಕಿ ಹಾಕುವುದಕ್ಕೆ ಧಿಕ್ಕಾರವಿರಲಿ ನಿಮ್ಮ ಬದುಕಿಗೆ.
ಏನು? ಹೇಗೆ?
ಯಾರ ಜೊತೆಯಲ್ಲಿ ಸಖ್ಯವನ್ನು ಮಾಡಿಕೊಂಡು ಬಂದದ್ದು?
ಅರ್ಜುನನ ಜೊತೆಯಲ್ಲಿ.
ಅಯ್ಯೋ, ಯಾವನವನ ಅರ್ಜುನ ನಮಗೆ ಪುತ್ರ ಶೋಕವನ್ನು ತಂದು ಕೊಟ್ಟವನು, ನಮಗೆ ಸೂತಕ ತಂದು ಕೊಟ್ಟವ ಅರ್ಜುನ.
ಹಾ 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 ಹೌದು.
ಅಂತಹ ಅರ್ಜುನನ ಹಸ್ತಲಾಘವ ಮಾಡಿ ನಾನು ನೀನು ಸ್ನೇಹಿತ, ನಿನಗೆ ಬೇಕಾದನ್ನು ಕೊಡ್ತೇನೆ ಅಂತ ಅವನ ಕೈ ಮುಟ್ಟಿ ಬಂದಿದ್ದೀರಾ? ಏ ದೇವರೇ, ಇನ್ನು ನಾನು ನಿಮ್ಮನ್ನು ಮುಟ್ಟುವುದಿಲ್ಲ.
ಹೇಗೆ? ಅರೆ,
ಏ ದೇವರೇ, ನಿಮ್ಮ ಕೊಳಕು ಕಾಲುಗಳನ್ನೆಲ್ಲ ನಾನು ಒತ್ತಿದ್ನಲ್ಲ ನಾನು, ನಿಮಗೆ ನಾನು ಬೇಕಾದಾಗೆ ಗಾಳಿ ಬೀಸಿದ್ದಲ್ಲ ನಾನು, ನಿಮಗೆ ಮಂಗಳಾರತಿ ಮಾಡಿದ್ದಲ್ಲ ನಾನು,
ಹಾ, ಹೆಂಡತಿಯ ಕರ್ತವ್ಯ ಮಾಡಿದ್ದೀಯ, ತಪ್ಪೇನಿಲ್ಲ.
ಕರ್ತವ್ಯ ಅಲ್ಲ.
ಹಾ ಹಾ
ಹಾಗಾದ್ರೆ ಸೀಳದರ್ಜುನನ ಶಿರವ ಸಖ್ಯ ಪಡೆದಾಳುತ್ತೀರಿಂತಾದ್ರೆ, ಏ ದೇವ್ರೇ, ನನ್ನ ಗಂಡ ಗಂಡು ಸಲ್ಲ, ನನ್ನ ಗಂಡ ಗಂಡು ಸಲ್ಲ, ಒಬ್ಬ ನಪುಂಸಕ.
ಹಾ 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 ಹಾ.
ಸದಿಯ ಮಾತನ ಕೇಳಿ ನರಳಿಮೆ ಕದಿಯ ಬೇಡ ತನಗರ ರಾಕ್ಷಸಿ ಶಿತಿಯ ಹೆಣ್ಣನ್ನು ರೀತಿಯ ರಕ್ತ ಪಿಪಾಸು.
ಏನು ಜೋರು ಮಾಡುದಾರಿ, ಸ್ವರ ಏರಿಸುವುದು ಯಾರಿಗೆ?
ನಾಲಿಗೆ ಬಿಗಿ ಹಿಡಿದುಕೋ. ಸ್ವರ ಏರಿಸುವುದು ಗಂಡಸು ಏರಿಸ್ತೇನೆ.
ಅಬ್ಬಬ್ಬಬ್ಬ ಹೇಳಿದ್ರೆ ಎಲ್ಲಿವರೆಗೆ ಬಾಗಬೇಕು?
ಆ ಏನು?
ನೆಲದವರೆಗೆ ಬಾಗಬಹುದು.
ಹೌದು.
ಆಮೇಲೆ ಪ್ರತಿಯೊಬ್ಬನು ಬೀಗಿ ನಿಲ್ತಾನೆ.
ಆ
ನನಗೂ ಒಂದು ಸ್ವಾಭಿಮಾನ ಎನ್ನುವುದುಂಟೆ.
ಹೌದು.
ಏ, ನನಗೂ ನಿನ್ನ ಮಾತು ಕೇಳಿ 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 ಸಾಕಾಗಿ ಹೋಗಿದೆ.
ಆ ನಾನೇನು ತಪ್ಪು ಹೇಳಿದ್ದೇನೆ ಅಂತ ಬೇಕಲ್ಲ?
ತಪ್ಪೇ ಹೇಳಿದ್ರು.
ಯಾವುದು ತಪ್ಪು?
ಏನು ಶರಣು ಬಂದದ್ರಲ್ಲಿ ತಪ್ಪೇನುಂಟು?
ತಪ್ಪಲ್ಲದ ಮತ್ತೆಂತದ್ದು?
ಯುದ್ಧ ಮಾಡ್ಲೇಬೇಕೆನ್ನುವಂತ ನೀತಿ ಉಂಟಾ?
ಹಾ,
ನೀತಿ ಏನಿಲ್ಲ, ಶಾಸ್ತ್ರ ಏನಿಲ್ಲ, ಬಂದವರ ಜೊತೆಲಿ ಯುದ್ಧ ಮಾಡಬೇಕು ಅಂತ.
ಮತ್ತೆಂತದಕ್ಕೆ ಬಲ್ಪುಳ್ಳವರು ಕಟ್ಟಿ ಕಾದುವುದು, ಮತ್ತೊಬ್ಬರ ಅಭಿಮಾನವನ್ನು ಕೆಣಕುದೆಂತದಕ್ಕೆ? ನಮಗೆ ಪಾಪ ಬಂದಿದೆ, ನಮಗೆ ಬಡತನ ಉಂಟು, ನಮಗೆ ಒಂದಿಷ್ಟು ದೇಣಿಗೆ ಕೊಡಿ ಅಂತ ಕೇಳಲಿಕ್ಕೆ ಅವರಿಗೆ ಎಂತದ್ದು ರೋಗ ಬರ್ತಿದೆ ನಾಲಿಗೆಗೆ?
ಅಭಿಮಾನ ಅಲ್ಲ, ನಿನ್ನದು ದುರಾಭಿಮಾನ ಆಗ್ತಾ ಉಂಟು.
ಎಂತದ್ದು ಅಭಿಮಾನ?
ಏ, ಬದುಕುವುದು ಹೇಗೆ ಎನ್ನುವುದನ್ನು ಅರ್ಜುನನನ್ನು ನೋಡಿ ನಾವು ಕಲ್ತ್ಕೊಳ್ಬೇಕು.
ಏನು ಹೇಗೆಗೋ ಬದುಕುವುದಲ್ಲ, ಸರಿಯಾದ ರೀತಿಯಲ್ಲಿ ಬಾಳಬೇಕು. ಬದುಕಲಿಕ್ಕೆ ಪ್ರಾಣಿಗಳು ಬದುಕುತ್ತವೆ,
ಏನು ಅರ್ಜುನನ ಕಾಲು ಹಿಡಿದ್ರೆ ನಾವೇನು ಸಣ್ಣವರಾಗ್ತೇವ?
ಮತ್ತೆ ಸಣ್ಣವರದು ಮತ್ತೆ.
ಅವನ ಈ ವ್ಯಕ್ತಿತ್ವ ಎಂತದ್ದು ಅಂತ ನಾವು ಯೋಚನೆ ಮಾಡಬೇಕು.
ಓಹೋ, ಹಾ ಹಾ ಹೌದು.
ಅಗ್ನಿದೇವ ಉರಿಯುವುದಕ್ಕೆ ಪ್ರಾರಂಭಿಸಿದ ಕ್ಷಣ ಅರ್ಜುನ ಹೋಗಿ ಕಾಲು ಹಿಡಿದನಲ್ಲ, ಆವಾಗೇನು ಅರ್ಜುನ ಸಣ್ಣವನಾದ್ನ?
ಹಾ ಹಾ, ಯಾಕೆ?
ಯಾಕೆ ಕಾಲು ಹಿಡಿದ? ನನಗಿಂತಲೂ ಅಗ್ನಿ ಶ್ರೇಷ್ಠನಿದ್ದಾನೆ ಎನ್ನುವ ಕಾರಣಕ್ಕಾಗಿ.
ಹೌದಾ?
ಪಾಂಡವರು ಪ್ರಪಂಚದಲ್ಲಿ ಶ್ರೇಷ್ಠರೇ ಹೌದು.
ಹಾ, ಹ್ಮ್.
ಅರ್ಜುನನ ಕಾಲು ಹಿಡಿದ್ರೆ ನಮ್ಮ ಸ್ವಾಭಿಮಾನಕ್ಕೆ ಯಾವ ಕಾಲಕ್ಕೂ ಧಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅರ್ಜುನ ಅಗ್ನಿಯ ಕಾಲಿಡಿಯುವ ಉದ್ದೇಶ ಎಂತದ್ದು?
ಏನು?
ಒಂದು, ಅಗ್ನಿಯ ಮುಂದೆ ನನ್ನ ಪ್ರತಾಪ ನಡೆಯುವುದಿಲ್ಲ ಎನ್ನುವ ಹೆದರಿಕೆ.
ಹಾ ಹಾ
ಎರಡನೇದಾಗಿ ಅಗ್ನಿ ದೇವರ ಸ್ಥಾನದಲ್ಲಿ ಇರುವವನು.
ಹಾ
ಮೂರನೆಯದಾಗಿ ಅರ್ಜುನನಿಗೆ ಬೇಕಾದಂತಹ ಆಯುಧಾದಿಗಳನ್ನು ಕೊಟ್ಟವನೇ ಅಗ್ನಿ ಇದ್ದಾನೆ. ಹಾಗಾದ್ರೆ ಗುರುಸ್ಥಾನೀಯನು.
ಹಾ
ಗುರುವಿಗೆ ದೇವರಿಗೆ ಯಾವ ಕಾಲಕ್ಕೆ ಬೇಕಾದ್ರೂ ನಮಸ್ಕಾರ ಮಾಡುವ. ನಿಮಗೀಗ ಅರ್ಜುನ ಎಂತದ್ದು ಗುರುವ ನಿಮಗೆ, ಅಥವಾ ನಿಮಗೆ ದೇವರ?
ಹಾ
ನಿಮಗೆ ಆಯುಷ್ಯ ಕೊಡುದು ಅರ್ಜುನನ? ನಮ್ಮ ಮಗನ ಆಯುಷ್ಯ ತೆಗೆದಿದ್ದಾನೆ.
ಒಬ್ಬ ದೇವರಿಗೆ ಮಗ ಆತ, ದೇವರು ಕೈ ಹಿಡಿದ ಒಬ್ಬ ಮನುಷ್ಯ ಆತ.
ಆ ಆ ಅಲ್ಲಿ ಅಪ್ಪನಿಗೆ ಹುಟ್ಟಲಿಕ್ಕೆ ಆಗ್ಲಿಲ್ಲ, ಆ ಕುತ್ತಿಗೆ ಗಂಡನೊಟ್ಟಿಗೆ ಮಲ್ಕೊಂಡ್ರು ಮದುವೆ ಹುಟ್ಟುದಿರ್ಲಿಲ್ಲ, ಅದನ್ನೇ ಕಳ್ಕೊಂಡದ್ದು.
ಏ,
ನಾನಾ ಸಂತಾನದವಳಲ್ಲ ನಾನು.
ನೀ
ಎಂತದ್ದು?
ಗಂಡನೊಟ್ಟಿಗೆ ಇರುವವಳ ನೀನು, ಗಂಡನನ್ನೇ ಮನೆ ಬಿಟ್ಟು ಓಡಿಸುವವಳ ನೀನು.
ಹಾ ಹಾ ಹಾ, ಅದಕ್ಕೆ ಎಂತದ್ದು?
ಏಯ್, ಮನೆ ಮರದ
ಅಲ್ಲಿ ಒಂದು ನಿಜವಾಗಿದ್ರು ಒಬ್ಬ ಅಪ್ಪನಿಗೆ ಹುಟ್ಟಿದ ಮಗನಿಗೆ ಬೇಕಾದ್ರೆ ಕಾಲಿಗೆ ಬೀಳಲಿ, ಆ ಎರಡೆರಡು ಅಪ್ಪನಿಗೆ ಹುಟ್ಟಿದವರ ಕಾಲಿಗೆಲ್ಲ ಬೀಳ್ತೀರಲ್ಲ ನೀವು.
ಅಪ್ಪ ಯಾರು ಅಂತ ಯೋಚನೆ ಮಾಡು.
ಹಾ,
ಏನು ದಾರಿಯಲ್ಲಿ ಹೋಗುವ ಭಿಕ್ಷುಕನಿಗೆ ಹುಟ್ಟಿದಲ್ಲ, ಸ್ವರ್ಗಾಧಿಪತಿ ಆದಂತ ದೇವೇಂದ್ರನಿಗೆ ಹುಟ್ಟಿದವ.
ಅದಲ್ಲ, ಭಿಕ್ಷುಕನಿಗಿಂತಲೂ ಕಡೆ ಆ ಪಾಂಡು ಶಾಪಗ್ರಸ್ತ ಹೆಂಡತಿಯ ಮೈ ಮುಟ್ಟಿದ್ರೆ ಸಾಯ್ತಾನೆ, ಅಂತವನಿಗೆ ಹುಟ್ಟಿದವ ಗೊತ್ತುಂಟ ನಿಮಗೆ?
ಏ ಏಯ್, ನಿನ್ನ ನಾಲಿಗೆ ಬಿದ್ದು ಹೋಗ್ತದೆ ಹಾಗೆಲ್ಲ ಮಾತಾಡಿದ್ರೆ.
ಎಂತದ್ದು ನಿಮಗೆ ಸತ್ಯ ಹೇಳಿದ್ರೆ ಆಗುದಿಲ್ಲ ನಿಮಗೆ.
ಸತ್ಯ ಅಲ್ಲ, ನೀನು ಹುಳಾಗಿ ಹೋಗ್ತೀಯ ಅಷ್ಟೇ.
ಹಾ, ಯಾರು ನೋಡುವ, ಅದು ತೊಂದರೆ ಇಲ್ಲ.
ಏಯ್, ಮರದ ತಲೆಯಲ್ಲಿಯೇ ಹಣ್ಣಿರಬೇಕು, ಬುಡದಲ್ಲಿಯೇ ಬೇರಿರಬೇಕು.
ಹಾ, ಇರಬೇಕು
ತಲೆಗೆ ಬೇರೆ ಹೋಗುವುದಲ್ಲ, ಬುಡದಲ್ಲಿ ಕಾಯಿ ಆಗುವುದಲ್ಲ.
ಅಲ್ಲ.
ಹೆಣ್ಣಾದವಳು ಎಲ್ಲಿ ಹೇಗಿದ್ರೆ ಅದೇ ಚಂದ.
ಹಾ
ಗ್ರಹಕರ್ತೃ ಗರ್ಭಧಾರಣ ಶಿಶು ಸಂರಕ್ಷಣ ಹೆಣ್ಣಾದವಳಿಗೆ ಭೂಷಣವಾದದ್ದು.
ಹಾ ಹಾ,
ಅದನ್ನು ಮರೆತು ವ್ಯವಹರಿಸ್ತಿ ಅಂತ ಆದ್ರೆ ನನಗೆ ಅನುಮಾನ ಉಂಟು, ನೀ ಹೆಣ್ಣು ಹೌದಾ ಅಲ್ವಾ ಅಂತ.
ಏನು ಹೆಣ್ಣಲ್ಲ ನಾನು ಕೇಳು.
ಕೇಳು ಹೆಣ್ಣಲ್ಲ ನಾನು ಕೇಳು, ಪ್ರತಿಕಾಲವೆಣ್ಣಿರುವ ಜ್ವಾಲೆ ನಾನು, ಪ್ರತಿಕಾಲವೆಣ್ಣಿರುವ ಜ್ವಾಲೆ ಜ್ವಾಲೆಯ ಹೆಣ್ಣಿರುವ ರಾಜ್ಯ ಭೋಗ ಹೇಳೆಯೇ ಮುನ್ನ ಸಾಧಿವ ಸೇರಬೇಯೋ.
ಅದೇ ಹೇಳಿದ್ದು.
ಏನು?
ಹಾಗಾದ್ರೆ ಹೆಣ್ಣಾದವಳು ಮನೆ ಕೆಲಸ ಮಾಡಬೇಕು, ಮಕ್ಕಳನ್ನು ಹೆರಬೇಕು, ಅಡುಗೆ ಮಾಡಬೇಕು ಎನ್ನುವಲ್ಲಿಗೆ ಹೆಣ್ಣನ್ನು ಸೀಮಿತ ಮಾಡ್ತೀರಿ ಅಂತಾದ್ರೆ ಅದು ಸಾಮಾನ್ಯವಾದಂತ ಹೆಣ್ಣಿಗೆ. ನಾನಂತ ಸಾಮಾನ್ಯವಾದ ಹೆಣ್ಣಲ್ಲ.
ಹೆರುವ ಸಾಮರ್ಥ್ಯ ಇದ್ದದ್ರಿಂದ ಹೆಣ್ಣು, ಮತ್ತೆಂಥದ್ದು ಅಲ್ಲ.
ಹೌದು, ಆದರೆ ಅಂತ ಸಾಮರ್ಥ್ಯ ಇರುವುದು ಹೆಣ್ಣು ಮಕ್ಕಳಿಗೆ ಮಾತ್ರ. ನಾವು ನಿಮ್ಮ ಗಂಡಸರಿಗೆ ಆಗುತ್ತದ ನಿಮಗೆ?
ಆ ಸಾಮರ್ಥ್ಯ
ಒಂದು ಗಂಡಸು ಹೆತ್ತು ತೋರಿಸಿ ನೀವು, ಆಗುತ್ತದ ನಿಮಗೆ? ಎಂತದ್ದು?
ಎತ್ತು ತೋರಿಸ್ಲಿಕ್ಕೆ ಹೆರಿಗೆ ಚೀಲ ನಮ್ಮ ಹತ್ರ ಇರುವುದಲ್ಲ, ಹೆಂಗಸ್ರ ಹತ್ರ ಇರುವುದು.
ಹೌದಾ? ಅದೇ ಹೇಳಿದ್ದು.
ನಾವು ಕೊಟ್ಟದ್ರಿಂದ ನೀವು ಹೆರ್ತೀರಿ, ನಾವು ಕೊಡದೇ ಇದ್ರೆ ಹೇಗೆ ಹೆರ್ತೀರಿ?
ಆದ್ರಿಂದ ಎಂತದ್ದು?
ನಾವು ಕೊಡದೇ ಇದ್ರೆ ಹೇಗೆ ಹೆರ್ತೀರಿ ನೀವು?
ಎಂತದ್ದು?
ಎಂತದ್ದು?
ಹಣ್ಣು ತಿಂದು ಮಕ್ಕಳಾಗ್ತದೆ ಗೊತ್ತಾ ನಿಮಗೆ?
ನಿನಗೆ ಹಣ್ಣಲ್ಲ, ನಿನಗೆ ಹಣ್ಣು ತಿಂದು ಕೊಳತೊಳ್ಳು ತಿಂದು ಹುಳ ಹಾಕಬೇಕು, ಮಕ್ಕಳಾಗುದಲ್ಲ.
ಅದೇ ಹೇಳಿದ್ದಲ್ಲ ನಾನು. ಅಂತಹ ಬೇಕಾದ ರೀತಿಯಲ್ಲಿ ನಾವು ಯಜ್ಞಯಾಗಾದಿಗಳನ್ನು ಮಾಡಿ ದೇವತೆಗಳಿಂದಲಾಗಿ ಪಡೀಲಿಕ್ಕೆ ಆಗುತ್ತದೆ. ಅದೆಲ್ಲ ದೊಡ್ಡ ಸಂಗತಿ ಬೇಡ.
ನಿನಗೆ ದೇವರು ಒಲಿತಾನೆ, ಗಂಡನೇ ಒಲಿಲಿಲ್ಲ ನಿನಗೆ, ಮತ್ತೆ ದೇವರು ಒಲಿತಾನೆ.
ದೇವರೇ, ಕೈಲಾಗದಿದ್ದ ಗಂಡಸರ ಕತೆ ಹೆಚ್ಚು ಸಿಕ್ಕುವುದು, ಹೆರ್ದಿದ್ದ ಹೆಂಗಸರ ಕತೆ ಸಿಕ್ಕುವುದಿಲ್ಲ. ಗೊತ್ತಾಯ್ತಲ್ಲ? ಬಿಡಿ, ಹೆಣ್ಣಲ್ಲ ನಾನು ಕೇಳು. ಹೆಣ್ಣುತನ ಸತ್ತಿದೆ ನನ್ನದು. ನನ್ನ ಮಗನನ್ನ ಅರ್ಜುನ ಕೊಂದಲ್ಲಿಗೆ ನನ್ನ ಹೆಣ್ತನ, ನನ್ನ ತಾಯ್ತನ ಎರಡೂ ಸತ್ತಿದೆ. ನನಗೀಗ ಇರುವುದು ಪ್ರತೀಕಾರ ಮಾತ್ರ.
ಏನು?
ಪ್ರತೀಕಾರ ಎಣ್ಣಿದ Jwale ನಾನು. ಈ ತಕ್ಷಣದಲ್ಲಿ ನಾನೇ ಪ್ರಳಯ ಭೈರವಿಯಂತೆ, ರಣಚಂಡಿಯಂತೆ ಗಂಡುಡುಗೆಯನ್ನು ಧರಿಸಿಕೊಂಡು ಆಯುಧಗಳನ್ನು ಹಿಡಿದು ರಣಕ್ಷೇತ್ರಕ್ಕೆ ಧುಮ್ಮಿಕ್ಕಿ ಅರ್ಜುನನ ತಲೆಯನ್ನು ನಾನು ಕತ್ತರಿಸ್ತೇನೆ, ನಾನು ಕತ್ತರಿಸ್ತೇನೆ.
ತೊಲಗು ಎನ್ನಿದರು ತೊಲಗು ತೊಲಗು ತೊಲ್ಲಗೆರೆ ನಿರತರು ಸುಳಿಯದಿರು ಪುರದತ್ತ ವೈರ ತೊಲೆ ಹಾಳಾಗು ಮೊದಲೇ ತೊಲಗು ಬೇಗ ಪೆದನ ಅಂದು.
ಏನು ಸಿಟ್ಟೆ ಸಿಟ್ಟೆ ಅಂತದ್ದು, ಕೈಕಾಲಿನ ಹಾರಾಡೋದಿರ್ತದೆ ಕೈಕಾಲು.
ಸಿಟ್ಟು ಬಾರದೆ ಇಷ್ಟು ವರ್ಷದ ಸಿಟ್ಟು ಒಂದೇ ಸಾರಿ ಬರ್ತದೆ, ನೆನಪಿರ್ಲಿ.
ಹಾ, ಇದು ವಾತವ ಕೈಕಾಲು ಆ ರೀತಿ ಏರ್ಲಿಕ್ಕೆ ನಿಮಗೆ?
ಮಾತಲ್ಲ ತಟ್ಟಿದ್ರೆ ಮತ್ತೆ ಇಷ್ಟು ದಪ್ಪ ಬೀಗಬೇಕು.
ಏನೀಗ ಸಿಟ್ಟು ಬರೋದಂತದ್ದು?
ನಾನು ಹೊಡೆಯದೆ ತಪ್ಪು ಮಾಡಿದ್ದು ನಾನೇ.
ಯಾರು? ಗಂಡ ಮಾಡಬೇಕಾದ ಕೆಲಸ ಹೆಂಡತಿ ಮಾಡ್ತಾಳಂತಂದ್ರೆ ಗಂಡ ಅಭಿಮಾನ ಮಾಡಬೇಡುವ.
ಎಂತದು ಎಂತದು?
ಮತ್ತೆ ನಾನು ಯುದ್ಧ ಮಾಡ್ತೇನೆ, ನಾನು ಇಲ್ಲಿ ರಾಣಿ. ನಾನು
ರಾಣಿ ಎಂದ ಕ್ಷಣ ಯುದ್ಧಕ್ಕೆ ಹೋಗ್ಬೇಕೆನ್ನುವ ನಿಯಮ ಇಲ್ಲ.
ರಾಜನಿಗಾಗದಿದ್ದಾಗ ರಾಣಿ ಮಾಡುವುದು ಕೆಲಸವನ್ನು.
ರಾಜನ ಅಪ್ಪಣೆ ಇಲ್ಲದೆ ರಾಣಿ ಏನೂ ಮಾಡ್ಲಿಕ್ಕಿಲ್ಲ.
ಹಾಗೇನಿಲ್ಲ, ರಾಣಿಯ ಮುದ್ರಿಕೆ ಇಲ್ಲದೆ ರಾಜನಿಗೂ ಪೂರ್ಣ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಏ ಏ, ಹೆಣ್ಣಲ್ಲ ನೀನಲ್ಲ, ಹೆಮ್ಮಾರಿ ಅಲ್ಲ.
ಎಂತದ್ದು? ನಾನು ಹೆಣ್ಣಲ್ಲ, ಹೆಮ್ಮಾರಿಯೇ.
ನಾನು ಮದುವೆ ಆದದ್ದು ಹೆಣ್ಣು ಎನ್ನುವ ಕಾರಣಕ್ಕಾಗಿ, ನಿನ್ನ ಜೊತೆಯಲ್ಲಿ ಸಂಸಾರ ಮಾಡ್ಲಿಕ್ಕೆ ಆಗ್ತದೆ ಎನ್ನುವ ಕಾರಣಕ್ಕಾಗಿ.
ಹಾ, ಓಹೋ, ಹಾ,
ಹೆಮ್ಮಾರಿ ಆದ್ರೆ ನಿನ್ನ ಜೊತೆಯಲ್ಲಿ ಸಂಸಾರ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅದಕ್ಕೆ ಹಾ ಹಾ ಹಾ,
ಅಬ್ಬ, ಇವತ್ತೇ ನಿನ್ನನ್ನ ಬಿಟ್ಟೆ ಬಿಟ್ಟೆ ಬಿಟ್ಟೆ.
ಅಷ್ಟು ಸುಲಭ ಇಲ್ಲ ಏನು? ನಾನು ನೀನು ಗಂಡ ಹೆಂಡತಿ ಅಲ್ಲ, ನಿನಗೆ ನಾನು ಗಂಡ ಅಲ್ಲ, ನಿನ್ನನ್ನು ಬಿಟ್ಟೆ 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 ಅಂತ 3 ಸಲ ಹೇಳಿದಾಗ ಗಂಡ ಹೆಂಡತಿ ಎನ್ನುವ ಸಂಬಂಧ ಕಡಿದು ಹೋಗುವ ಶಾಸನ ನಮ್ಮ ದೇಶದಲ್ಲಿ ಬಿದ್ದು ಹೋಗಿ ಕೆಲವು ವರ್ಷ ಆಯಿತು. ಗೊತ್ತುಂಟ ನಿಮಗೆ? ಅದಿಲ್ಲ ಈಗ, ಅಷ್ಟು ಸುಲಭ ಇಲ್ಲ. ಅವತ್ತು ಮದುವೆಯ ಮಂಟಪದಲ್ಲಿ ಪುರೋಹಿತರು ಹಾಕಿದಂತ ಹೋಮಕುಂಡದ ಎದುರು ಸಪ್ತಪದಿಯನ್ನು ನಿಮ್ಮ ಹಿಂದೆ ಬಂದಿದ್ದೇನೆ. ಧರ್ಮಕ್ಕೆ ಹಣ ಕೊಟ್ಟು ಬಂದದ್ದಲ್ಲ, ಬಾಡಿಗೆಗೆ ಬಂದದ್ದಲ್ಲ ನಾನು.
ನೀನ್ ನನ್ನ ಹಿಂದೆ ಬಂದದ್ದೇ ತಪ್ಪು.
ಎಂತದು?
ಇವತ್ತೆಲ್ಲ ವಿಷಯದಲ್ಲಿ ನಾನು ಮುಂದೆ ನಾನು ಮುಂದೆ ನಾನು ಮುಂದೆ ಅಂತ ಹೇಳ್ತೀಯಲ್ಲ, ಆವತ್ತು ಸಪ್ತಪದಿ ತುಳಿಯುವಾಗ ನಾನು ಹಿಂದೆ ಬರುವುದಲ್ಲ, ಸಪ್ತಪದಿ ತುಳಿಯುವಾಗ ನಾನು ಮುಂದೆ ಓಡಬೇಕಿತ್ತು.
ಹೌದು. ಹಾ,
ಹೀಗೆ ನಾನು ಮುಂದೆ ಮುಂದೆ ಅಂತ.
ಯಾರು ಓಡ್ತಿದ್ದೆ? ಏನು ಆ ಮದುವೆ ಮಾಡಿಸಿದ ಹಳ್ಳಿ ಶಾಸ್ತ್ರಿಗಳು, ಮಗ ಹೆಣ್ಣೆ ನೀ ಹಿಂದೆ ಇರ್ಬೇಕು.
ಏನು
ಅವ್ರು ಹೇಳಿದ್ದು, ಈಗ ಹೆಣ್ಣೆ ನೀ ಹಿಂದೆ ಬಾ, ಹೆಣ್ಣೆ ಹಿಂದೆ ಬಾ, ಅದ ಇದು ಇದು ಮುಂದೆ ಹೋಗ್ಬೇಕು, ಇದು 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 ಮುಂದೆ ಹೋಗ್ಬೇಕು, ಇದು ಇದು ಹಿಂದೆ ಇರ್ಬೇಕು ಮಗ, ಹಿಂದೆ ಇರಬೇಕು ಅಂತೇಳಿ ಎಲ್ಲ ಹೆಂಗಸರನ್ನು ಹಿಂದೆ ನಿಲ್ಲಿಸೋದು ಆ ಮದುವೆ ಮಾಡಿಸಿದವರು.
ಹಳ್ಳಿ ಶಾಸ್ತ್ರಿಗಳು ನಮಗೆ ಮದುವೆ ಮಾಡಿದ್ಮೇಲೆ ಅವ್ರು ನಮ್ಮ ಮನೆಗೆ ಬರುವುದೇ ಬಿಟ್ರು ಗೊತ್ತಾ?
ಹೌದು ಹೌದಾ? ಯಾಕಂದ್ರೆ ಅವತ್ತು ಕೊಡುವಷ್ಟು ಕೊಟ್ಟಿದ್ರೆ ಬರ್ತಿದ್ರು. ನೀವು ಕೊಡೋದನ್ನು ಇಲ್ಲಿ ಇಟ್ಟುಕೊಟ್ರೆ ಗೊತ್ತಾಯ್ತದು.
ನೋಡು, ಸಪ್ತಪದಿ ತುಳಿಯುವ ಮೊದಲು ನಿನಗೆ
ಹೌದು, ಸಪ್ತಪದಿಯನ್ನು ತುಳಿದ ಮೇಲೆ ಮತ್ತೆ ಹೆಂಡತಿಯನ್ನು ಬಿಡುವುದಾಯ್ತದ್ದು.
ಅದಕ್ಕಿಂತ ಮೊದಲು ಮೂರು ಚಾ ಬರುವಾಗ ನೀನ್ ಎಲ್ಲಿದ್ದೀಯೆ?
ಎಂತ
ಮೂರು ಚಾ ಬರುವಾಗ ನೀ ಎಲ್ಲಿದ್ದೆ?
ನಂಗೆ ಯಾರು ಹೇಳಲಿಲ್ಲ.
ಎಂತದ್ದು ಹೇಳಿದ್ರೆ ಮೂರು ನಿನಗೆ ಆಗ್ತಿತ್ತಲ್ಲ.
ಅಲ್ಲ, ಅದೆಲ್ಲಿ ಬಂದದ್ದು?
ಯಾವುದು ಛೋ, ಎಂತದ್ದು ಚಾ ಅಂತ ಹೇಳಿದ್ರೆ?
ಮದುವೆ ಮಂಟಪದಲ್ಲಿ ಎಲ್ಲಿ ಬಂತು? ಯಾರು ತಂದದ್ದು? ಯಾರು? ಮತ್ತೆ ಇದು ಮೂರು ಚಾ ಬಂತ ಹೇಳಿದ್ರಿ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ, ಈ ಮೂರು ಚ.
ಚಾ
ಧರ್ಮ
ಈ ಚಾ ಈ ಚಾವ ಧರ್ಮೇಚ ಅರ್ಥೇಚ ಕಾಮೇಚ.
ಧರ್ಮ ಅರ್ಥ ಕಾಮದಲ್ಲಿ ಒಬ್ಬರನ್ನ ಒಬ್ಬರು ಅತಿಕ್ರಮಿಸುವುದಿಲ್ಲ.
ಹಾ ಹೌದು.
ನಾನು ಅತಿಕ್ರಮಿಸಲಿಲ್ಲ, ಒಂದ್ ದಿವಸ ನೀನು ನನ್ನ ಮಾತನ್ನು ಕೇಳಲಿಲ್ಲ.
ಹಾ ಅದಕ್ಕೆ ಏನು?
ನನಗೆ ನಿನ್ನ ಅವಶ್ಯಕತೆ ಇಲ್ಲ.
ಹಾ
ಗಂಡ ಹೆಂಡತಿಯ ಸಂಬಂಧ ಕಡಿಯಿತು, ಮನೆ ಬಿಟ್ಟು ಹೋಗಿಲ್ಲಿದ್ದ.
ಹಾ ಸಾಧ್ಯವೇ ಇಲ್ಲ. ವಿಚ್ಛೇದನ ಎನ್ನುವಂಥದ್ದು ನಮ್ಮ ಧರ್ಮದಲ್ಲಿ ಇಲ್ಲ, ನಮ್ಮ ದೇಶದಲ್ಲಿಯೂ ಈ ಕಾಲದಲ್ಲಿ ಇಲ್ಲ. ಒಂದು ಸಾಯುದಿದ್ರೂ ಅದು ಅದು ಅಲ್ಲಿಯ ಮದುವೆ ಆಗುವ ಮೊದಲು ಅಲ್ಲಿ ಬರ್ದಿಡುದು.
ಅಲ್ಲಿ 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 ಹಾ
ಇದು ಹೋಗಬೇಕಾದ್ರೆ ಅಲ್ಲಿ ಹೋಗಬೇಕು, ಅದರ ಬದಲು ಈ ಭೂಲೋಕದಲ್ಲಿ ಆ ಕ್ರಮ ಇಲ್ಲ, ಗೊತ್ತಾಯ್ತಲ್ಲ? ಮಾತ್ರ ಅಲ್ಲ, ಈ ಮನೆಗೆ ನಾನು ಬಲಕಾಲಿ ಇಟ್ಟು ತುಳಿದು ಬಂದದ್ದು ನಾನು, ಗೊತ್ತಾಯ್ತಲ್ಲ?
ಸೇರಕ್ಕಿ ನೀ ತುಳಿಯುವಾಗ ಅಡುಗೆ ಮನೆಗೆ ಹೋಗಿ ಬಿದ್ದಿತ್ತು ಗೊತ್ತಾ?
ಹೇಳಿದ್ರು ಆ ಮನೇಲಿದ್ದ ಹೆಂಗಸರ ಹೆಣೆ ಇಡೀ ಮನೆ ತುಂಬ ಆಗ್ಬೇಕು, ಓದಿ ಹೇಳಿದ್ರು. ಅದಕ್ಕೆ ಆ ರೀತಿ ತುಳಿದದ್ದು ನಾನು. ಮನೆ ಬೆಳಗಬೇಡ, ಮನೆ ತುಂಬ ಬೇಡವಾ?
ತುಂಬದೇ ಅಲ್ಲ, ಮನೆ ತುಂಬದೇ ಅಲ್ಲ, ಮನೆ ಹೋಗ್ತೇ ಇಲ್ವಾ?
ಹೌದು, ಹೋಗುದಿಲ್ಲ.
ಹೋಗ್
ನನ್ನ ಮನೆಗೆ ಈಗಲೇ ಹೊರಟೆ.
ಈಗಲೇ ಹೊರಟೆ, ಈಗಲೇ ಹೊರಟೆ, ನಿಮ್ಮಿಂದಲೇ ನೀಗ ನೀ ಕೊರತೆ, ನಿಮ್ಮಿಂದಲೇ ನೀಗ ನೀ ಕೊರತೆ. ಹೋಗಿ ಪಾತ್ರ ವೈರ ಭಗಸಂಜದ ತಾಗಿ ಕೊಲೆ ಕಡಿ ಆಗಲೇ ಈಗಲೇ ಹೊರಟೆ, ನಿಮ್ಮಿಂದಲೇ ಈಗ ಕೊರತೆಯು.
ಹಾಗೆ
ಏನು ಏ ದೇವ್ರೆ, ಎಂತದು ಹೊಡಿಲಿಕ್ಕೆ ಕೈ ಎತ್ತೇನ? ನನಗೆ ಹೊಡಿತೇನ?
ಹೊಡಿದಲ್ಲ, ತುಳಿತೇನೆ.
ಇಷ್ಟು ಪಾಪದ ಹೆಂಡತಿ ಇದ್ದದಕ್ಕಲ್ವ ಹೊಡಿಲಿಕ್ಕೆ ಕೈ ಎತ್ತಿದ್ದು? ಅಲ್ಲ, ಬೇರೆ ಯಾವಳಾದ್ರೂ ಜೋರಿನ ಹೆಂಡತಿ ಆಗ್ತಿದ್ರೆ ಇಷ್ಟೊತ್ತಿಗೆ ಬಿಡ್ತಿದ್ಲ, ತಿರುಗಿಸಿ ಕೊಡ್ತಿರ್ಲಿಲ್ವಾ? ನಾನು ಪಾಪದ ಒಳದಕ್ಕಲ್ಲ ನಾನು ಸುಮ್ಮನಿದ್ದದ್ದು.
ಅಲ್ಲ, ಪಾಪ ಅಂದ್ರೆ ಇದೆಯಾ? ಇದು ಜೋರು ಹೇಗಿರ್ಬೋದಪ್ಪ ದೇವ್ರೆ?
ಎಂತದ್ದು ಜೋರಿ ಇರುವುದು? ಹೌದಾ? ಈಗ ನೀವು ನನಗೆ ಹೊಡಿಲಿಕ್ಕೆ, ನನಗೆ ತುಳಿಲಿಕ್ಕೆ ಬಂದ್ರಿ, ನಾನೇನಾದ್ರೂ ಪ್ರತಿಭಟಿಸಿದ್ನ? ಪ್ರತಿಭಟಿಸಿದ್ದ ನಾನು?
ಆಗ್ಲಿಲ್ಲ, ಅದಕ್ಕೆ ಪ್ರತಿಭಟಿಸ್ಲಿಲ್ಲ.
ಆಗ್ಲಿಲ್ಲ, ತಿರುಗಿಸಿ ಕೊಡ್ತಿದ್ದೆ.
ಹಾ
ನಾನು ಹೆಂಡತಿ ಗಂಡ ಹೊಡಿಲಿ, ಗಂಡ ಹೊಡೆದ್ರೆ ಮರ್ಯಾದೆ ಹೋಗುದು ಗಂಡನದ್ದು. ಏ ದೇವ್ರ, ಅವ ಹೆಂಡತಿಗೆ ಹೊಡಿತಾನಲ್ಲ ಒಬ್ಬ ನಜ ಬಂಡ ಅಂತ, ಅದೇ ಹೆಂಡತಿ ಗಂಡನಿಗೆ ಹೊಡಿಬೇಕು ಅಂತಿಲ್ಲ.
ಕೈ ಎತ್ತಿದ್ರೆ ಸಾಕು, ಇವನ ಮರ್ಯಾದೆ ಬೀದಿ ಪಾಲಾಗುತ್ತದೆ.
ಹ್ಮ್ ಹ್ಮ್ ಹೇ, ಏನು ಹೋಗು.
ನಾನು ನಿಮ್ಮ ಮರ್ಯಾದೆ ಉಳಿಸಿದ್ದೇನೆ, ಆದ್ರೆ ಬಿಡಿ, ಹೋಗುತ್ತೇನೆ. ಈಗಲೇ ಹೊರಟೆ.
ಈಗಲೆಲ್ಲ ಯಾವಾಗಲೂ ಹೋಗ್ಬೇಕಿತ್ತು.
ನನ್ನ ಮನದ ದುಃಖವನ್ನು ನಿವಾರಿಸುವುದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ.
ಹಾಂ ಹಾಂ ಹಾಂ,
ಈ ತಕ್ಷಣದಲ್ಲಿ ಹೋಗುತ್ತೇನೆ. ಹೇಗೆ ಗೊತ್ತಾ?
ಹೇಗೆ?
ಮಾಹಿಷ್ಮತಿಯ ಸ್ವಾಭಿಮಾನದ ಜ್ವಾಲೆಯಾಗಿ ಹೊರಡುತ್ತೇನೆ.
ಹ್ಮ್ ಹ್ಮ್
ಅರ್ಜುನನಿಗೆ ಮರಣ ತಂದು ಕೊಡುವ ಸಿಡಿಲ ಜ್ವಾಲೆಯಾಗಿ ಹೊರಡುತ್ತೇನೆ.
ಹ್ಮ್ ಹ್ಮ್
ಸತ್ತಂತಹ ಮಗ ಪ್ರವೀರನಿಗೆ ಆತ್ಮಕ್ಕೆ ಶಾಂತಿ ತಂದು ಕೊಡುವ ಜ್ವಾಲೆಯಾಗಿ ಹೊರಟೆ ಹೊರಟೆ ಹೊರಟೆ.
ಹ್ಮ್ ಹ್ಮ್ ಹೋಗು.
ಆಯ್ತಾ?
ಇಲ್ಲಿ ಬಾ ಇಲ್ಲಿ.
ಹೆಂಗಸು ಒಂದ್ 3 ದಿವಸ ತವರು ಮನೆಗೆ ಹೋದ್ರೆ ಈ ಗಂಡಸರ ಕೈ ಕಾಲ ಆಡುದಿಲ್ಲ. ಇನ್ನು ಹೆಂಡತಿ ಬಿಟ್ಟು ಹೋಗ್ತೇನೆ ಅಂತ ಹೇಳಿದ್ರೆ ಮತ್ತೆ ಈ ಗಂಡಸರ ನಡೀತದ? ಹೋಗದೆ.
ಹೋಗದ ಹೋದ ಈಗ ಹೆಂಗಸು ನಡೆಯುವುದೇ ಇದು? ಹೆಂಗಸು ನಡೆಯುವುದಾ?
ಅಲ್ಲಿ ಹೇಗಾಡಿದ್ರೆ ಹಾ
ಹೆಂಗಸು ನಡೆಯುವುದು ಸಾಯಿಲಿ. ಈ ಹೆಣ್ಣು ವೇಷ ಮಾಡಿದವರಾದ್ರೂ ವೇಷ ಕಳಿಸಿದ ಮೇಲೆ ಹೆಣ್ಣಿನಾಗಿ ನಡೀತಾರೆ.
ಗ್ರಾಚಾರ ಅವರಿಗೆ, ನನ್ನ ಹಣ ಆಗಿಲ್ಲ, ಗೊತ್ತಾಯ್ತಲ್ಲ?
ನಿನಗೊಂದು ಹೆಂಗಸಿನಾಗಿ ನಡೀಲಿಕ್ಕೆ ಗೊತ್ತಿಲ್ಲ ಮಾರೈತಿ.
ನೀವು ಅಂತವ್ರ ಹಿಂದೆ ತಿರುಗಾಡಿ ಹಾಳಾಗ್ತೀರಿ ನೀವು, ಗೊತ್ತಾಯ್ತಲ್ಲ? ನನ್ನ ಹೆಣ್ತನ ಸತ್ತಿದ್ದಲ್ಲ, ಮತ್ತೆ ನಾನು ಹೆಣ್ಣಿನಾಗಿ ಹೋಗುತ್ತಂತದೆ,
ನಿನ್ನೊಟ್ಟಿಗೆ ಸಂಸಾರ ಮಾಡ್ಲಿಕ್ಕೆ ಕರೆದದ್ದಲ್ಲ.
ಮತ್ತೆ ಬಾ ಅಂತ ಕರ್ತದೆ ಅಂತದಕ್ಕೆ.
ಮೈ ಮೇಲೆ ಹೇರ್ಕೊಂಡಿದ್ದಿಲ್ಲ ಆಭರಣ, ಅದೆಲ್ಲ ನಿನ್ನ ಅಪ್ಪನ ಮನೆಯಿಂದ ತಂದದ್ದಲ್ಲ, ನಾನು ಹಾಕಿದ್ದು. ಕಳಚಿಟ್ಟು ಹೋಗು. ಓಹೋ ಹೋ,
ಅಲ್ಲ, ಎಂತ ಬೇಕು?
ಮೈ ಮೇಲಿರುವ ಬಂಗಾರ ಕೊಡು.
ಏ ದೇವ್ರೇ, ಈ ಗಂಡಸಿನ ದುರ್ಬುದ್ಧಿಯೇ.
ಏನು? ಯಾಕೆ?
ಇಂಥ ಬಂಗಾರದಂತ ಹೆಂಡತಿ ಬೇಡ ಈ ಗಂಡಸಿಗೆ.
ದೇವ್ರೇ,
ಹೆಂಡತಿಯ ಮೈ ಮೇಲಿನ ಬಂಗಾರ ಬೇಕು. ಉಂಟ ಪ್ರಪಂಚದಲ್ಲಿ ದೇವ ಇದಕ್ಕೊಂದು ಬಡತನ ಬಂದದ್ದೇ.
ಬಂಗಾರದಂತೆ ಹೆಂಡತಿ ನೀನು, ಜೀವನದ ಸರ್ವನಾಶ ಮಾಡಿದವಳು ನೀನು.
ಮತ್ತಿನೆಂಥದ್ದು? ನಿಮಗೆ ಬಂಗಾರದ ಮೇಲೆ ಆಸೆ ಇರ್ಬೋದು, ನನಗೇನು ಆಭರಣಗಳ ಮೇಲಿನ ಆಸೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಬೇಡ. ನನಗೆ ನಿಜವಾದಂತಹ ಹೆಣ್ಣಿಗೆ ಆಭರಣ ಅಂತ ಹೇಳಿದರೆ ಮಕ್ಕಳು ಅಂತ ಮಗನನ್ನು ಕಳ್ಕೊಂಡಿದ್ದೇನಂತೆ ನಾನು.
ಹ್ಮ್ ಹ್ಮ್
ಮತ್ತೆ ನನಗೆ ಈ ಬಂಗಾರ ಬೇಕಾ?
ನಿಧಾನ ಬಿಸಾಕೋ.
ಎಂತ ನಿಧಾನ ಸಾಕು.
ಹ್ಮ್,
ನನ್ನದದು, ನಿಮ್ಮದಲ್ಲ, ಗೊತ್ತಾಯ್ತಲ್ಲ?
ನನ್ನದೇ. ಹ್ಮ್, ಕೊಡು.
ಕಳಚಿಕೊಡುದಲ್ಲ ನಾನು, ನಿಮಗೆ ಕಿತ್ತು ಬಿಸಾಡುದು ನಾನು.
ಕೊಡೆ, ಕೊಡು ಕೊಡು.
ನಿಮ್ಮ ಹಣೆ ಬರಕ್ಕೆ ಸರಿಯಾದ್ದು. ಎಂತ ಕೊಡೆ ನೋಡಿ, ಬೇಡ ನೋಡಿ, ಹೆಂಗ ಸತ ಬೇಡಿ ಸಾಯಿ.
ಏನ್ ನಿಧಾನ, ನೀ ಬಿಸಾಕೋದು ನೋಡಿದ್ರೆ ಗೊತ್ತಾಗ್ತದೆ ಎಲ್ಲ ಸ್ವಂತದ್ದಲ್ಲ ನಿಂದು ಅಂತ.
ಎಂತ ನಿಧಾನ, ಎಂತ ಸ್ವಂತದಲ್ಲ, ಒಂದು ಒಂದು ಇಟ್ಟುಕೊಳ್ಳುದಿಲ್ಲ ನಿಮ್ಮ ಹಣೆ ಬರಕ್ಕೆ.
ಕೊಡು ಕೊಡು.
ಹಾಕೊಳ್ಳಿ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಈ ಹೂವು ನಿಜವಾಗಿ ಆದ್ರೂ ಹೀಗೆ ಯಾವಾಗ ಉದ್ದ ಮಲಗಿದಾಗ
ಹ್ಮ್ ಯಾವಾಗ ನೋಡು.
ಕೊಡ್ತೇನೆ, ನನಗೆ ಬೇಡ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್ ಬಾರಂತೆ, ಇಷ್ಟೊತ್ತು ಗೊತ್ತಾಗ್ಲಿಲ್ಲ ಬಾರದದು.
ನಿಜವಾಗಿ ಆದ್ರೂ ನನಗಿದು ಭಾರ ಆಗುತ್ತದೆ. ಹಾಕಿಕೋ. ಎಂತದ್ದು ಭಾರ ಆದದ್ದು?
ಹ್ಮ್ ಹ್ಮ್
ಹಾ, ಹೇಳಲಿಲ್ಲ ನಾನು ಇಷ್ಟು ವರ್ಷ ಭಾರ ಅಂತ. ಗೊತ್ತಾಯ್ತು, ಕೊಡ್ತೇನೆ. ಒಂದೇ ಒಂದು ನನಗೆ ಬೇಡ, ಗೊತ್ತಾಯ್ತಲ್ಲ?
ಬಾಯಿಗೆ ಕಡಿಮೆ ಕೆಲಸ ಕೊಡು.
ಎಂತ
ಎಷ್ಟೊತ್ತಾಯ್ತು ವಟ ವಟ ಹೇಳಿ ಕೈ ಕೇಳು ಕಳ್ಸೋ. ಬಾಯಿ ಮುಚ್ಚುವುದಿಲ್ಲ, ಎಷ್ಟೊತ್ತಾಯ್ತು ಅದು.
ಅದೆಲ್ಲ ಹಾಗೆ ಸತ್ಯ ಹೇಳಿದ್ರೆ ಹೆಂಗಸರು ವಟ ವಟ, ಗೊತ್ತಾಯ್ತಲ್ಲ?
ಹ್ಮ್
ನೀವು ಹೇಳಿದಾಗ ಅದೆಲ್ಲ ಒಳ್ಳೆ ನಾನು ಹೆಂಡತಿ ಅಂತ ಹೇಳಿ.
ಹ್ಮ್
ನಿಮಗೆ ನನ್ನ ಆಭರಣಗಳ ಮೇಲೆ ಆಸೆ ಇರ್ಬೋದು,
ಹ್ಮ್
ನನಗೆ ಬೇಡ. ಹೆಕ್ಕು ಹೆಕ್ಕು ಬೇಕಾದ್ರೆ ಮೈ ಬಗ್ಗಿಸು.
ಹ್ಮ್
ನನಗೆ ಆಭರಣ ಬೇಕು ಅಂತಿಲ್ಲ, ನಾನೇನು ಆಭರಣ ಹಾಕಿ ಚಂದ ಕಾಣಬೇಕು ಅಂತಿಲ್ಲ.
ಹ್ಮ್ ಹಾಂ ದೇವ್ರೇ, ಆ ಸಮಾಧಾನ ಆದರೂ ಬೇಕು.
ಅಲ್ದಿರು ನಾನು ಚಂದ ಆಯ್ತಾ? ಎಂಥದ್ದು ಸಮಾಧಾನ? ಎಂಥದ್ದು ಕೊಡ್ತೇನೆ ಕೊಡ್ತೇನೆ.
ಚಂದಂತೆ, ನನಗೊಂದು ಗತಿ ಇಲ್ಲ, ಕಟ್ಕೊಂಡೆ ಚಂದಂತೆ.
ಈಗ ಇದಕ್ಕೆ ಕಿವಿಯೋಲೆ ಅಂತ ಹೆಸರು.
ಓಲೆ. ಹಾಂ ಹಾಂ
ನಿಜವಾಗಿ ಆದರೂ ಹೆಂಗಸಿನ ಕಿವಿಯೋಲೆ ಕಲ್ಚುದು ಯಾವಾಗ?
ಹಾಂ ಯಾವಾಗ ಯಾವಾಗ
ಯಾವಾಗ ಗಂಡ ಸತ್ತಾಗ. ಮತ್ತೆ ಕೇಳ್ತದೆ. ಇದಕ್ಕೆ ಬೈತಲೆ ಅಂತ ಹೆಸರು.
ಬೈತಲೆ ನೀ ಮಾಡ್ತಾ ಇದೆಯಲ್ಲ ಅದೇ ಬೈಯುತ್ತಲೆ ಬೈತಲೆ.
ಮುಂದಲೆ ಬೈಯುತ್ತಲೆ ಅಲ್ಲ, ಬೈತಲೆ.
ಹಾಂ
ನಿಮಗೆ ಬೈತಲೆ ಯಾವುದು ಬೈಯುತ್ತಲೆ ಯಾವುದು ಗೊತ್ತಿಲ್ಲ, ಗೊತ್ತಾಯ್ತಲ್ಲ?
ಹ್ಞೂ ಎರಡು ಹತ್ರ ಹತ್ರ ಉಂಟಾ?
ನಿಜವಾಗಿ ಆದರೂ ಮದುವೆ ಆದ ಮೇಲೆ ಹೆಣ್ಣಿನ ಬೈತಲೆ ಕಾಣಬಾರದು, ಅದು ಬರಿದಾಗಿರಬಾರ್ದು.
ಹ್ಞೂ ಹ್ಞೂ ಹೌದೌದು ಹೌದೌದು.
ಅದಕ್ಕೆ ಒಂದಾ ಕುಂಕುಮ ಹಾಕಿ ಮುಚ್ಚಿಕೊಳ್ಬೇಕು, ಅಲ್ದ್ರೊಂದು ಆಭರಣ ಆದ್ರೂ ಹಾಕಿಕೊಳ್ಬೇಕು.
ಇಲ್ಲದೇ ಇದ್ರೆ ಕೂದಲು ಉದುರಿದ್ದೆಲ್ಲ ಕಾಣ್ತದಲ್ಲ, ಅದಕ್ಕೆ ಕುಂಕುಮ ಹಚ್ಚುವುದು, ಆಭರಣ ಕಟ್ಟುವುದು.
ಅಲ್ಲ ಮತ್ತೆ ಇಂಥ ಗಂಡಸರ ಕಟ್ಕೊಂಡ ಮೇಲೆ ಮತ್ತೆ ಕೂದಲು ಉದುರದು ಇರ್ತದ?
ಹಾಂ
ನನ್ನ ಹಣೆ ಬೋಳಾಯ್ತು,
ಕೊಡು ಕೊಡು.
ಕೊಡ್ತೇನೆ, ಒಂದು ಇಟ್ಕೊಳ್ಳೋದಿಲ್ಲ, ಎಲ್ಲ ಕೊಡ್ತೇನೆ ನಿನಗೆ.
ಹ್ಞೂ ಕೊಡೆ.
ಹಾ, ಇದು ಕೈಬಳೆ ಕಂಕಣ.
ಹ್ಞೂ
ನೀ ಅಡ್ಡ ಮಲಗಿದಾಗ ನಾನಿದನ್ನು ಒಡಿಬೇಕಿತ್ತು, ಆದ್ರೆ ನಾನಿದನ್ನು ಕಳಿಸ್ತಾ ಇದ್ದೇನೆ, ಗೊತ್ತಾಯ್ತಲ್ಲ?
ಹ್ಞೂ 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 ಹ್ಞೂ
ಗೊತ್ತಾಗುತ್ತದೆ ನನಗೆ. ಇಷ್ಟು ಕೊಡು ಕೊಡು ಅಂತ ಕೇಳುದು ಯಾಕೆ ಅಂತೇಳಿ.
ಹಾಂ
ನಿಮ್ಮ ಗಂಡಸರ ಹಣೆ ಬರೋ ಗೊತ್ತಿಲ್ಲದಿದ್ದದೇನಲ್ಲ.
ಏನು?
ಅಪ್ಪ ಸತ್ತರೆ 6 ತಿಂಗಳು ದುಃಖ, ಅಮ್ಮ ಸತ್ತರೆ ವರ್ಷಾಂತಿಕ ಆಗುವ ತನಕ, 1 ವರ್ಷದ ತನಕ ದುಃಖ,
ಹ್ಞೂ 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 ಹೌದು.
ಮಕ್ಕಳು ಸತ್ತರೆ ಪುತ್ರ ಶೋಕ ನಿರಂತರ, ನಾವು ಸಾಯುವ ತನಕವೂ ನಮಗೆ ದುಃಖ.
ಹ್ಞೂ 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 ಮತ್ತೊಬ್ಬಳು ಹೆಂಡತಿ ಬರುವ ತನಕ ಅಷ್ಟೇ.
ಹೆಂಡತಿ ಸತ್ತರೆ ಅದು ಸರಿ ಗೊತ್ತುಂಟು ಈ ಗಂಡಸಿಗೆ, ಬೇರೆ ಯಾವ್ದು ಗೊತ್ತಿಲ್ಲದೆ ಇದ್ರೆ ಗೊತ್ತಾಯ್ತಲ್ಲ?
ತೆಗ್ದ್ಯಾ?
ಆಯ್ತಲ್ಲ, ಹಾಕೊಡು, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಏ, ಕೊರಳಲ್ಲಿ ಕಾಣ್ತಾ ಉಂಟಲ್ಲ ಮಾಂಗಲ್ಯ, ಬಿಚ್ಚೆ
ಆಯ್ತಲ್ಲ, ಆಯ್ತಲ್ಲ. ಇನ್ನೆಂತದ್ದು ಇನ್ನೆಂತ ಉಂಟು? ಆಯ್ತಾ?
ಮಾಂಗಲ್ಯ ಕೊಟ್ಟು ಹೋಗು, ನಾ ಕಟ್ಟಿದ್ದದು.
ಇಲ್ಲ ಇಲ್ಲ, ಮಾಂಗಲ್ಯ ಕಳಿಸುದಿಲ್ಲ.
ಈಗ ಗಂಡನ ಮೇಲೆ ಅಭಿಮಾನ ತೋರಿಸುವುದು ಬೇಡ ನೀನು, ಬಿಚ್ಚು.
ಕರ್ಮ ಅಭಿಮಾನ ಅಂತೆ, ಅಭಿಮಾನ ಮರ್ಯಾದೆಗೆ ಬೆಂಕಿ ಬಿತ್ತು. ಇದೆಂಥದ್ದು ಗೌರವಕ್ಕೆ ಇಟ್ಟುಕೊಂಡಂತ ಮಾಡಿದ್ರ?
ಮತ್ತೆ ಇನ್ನೇನು ಯಾಕೆ?
ಅಲ್ವೇ ಅಲ್ಲ, ಇದು ನನಗೆ ಬೇಕು. ನಾಳೆ ನಾನು ಬೀದಿ ಬೀದಿ ಊರು ಊರು ತಿರುಗಾಡ್ತೇನೆ.
ಹಾಂ
ಆಗ ನನ್ನನ್ನು ನೋಡಿದವರು ವಿಚಾರಿಸ್ತಾರೆ, ಯಾರಮ್ಮ ನೀನು, ದೊಡ್ಡವರ ಮನೆಯ ಒಳ್ಳೆ ಹೆಣ್ಣಿನ ಹಾಗೆ ಕಾಣ್ತೀನಿ.
ಹ್ಞೂ ಹಾಂ ಆಗಲಿ, ಹೇಳ್ಕೊ ಹೇಳ್ಕೊ.
ನನ್ನ ಮುಖದ ವರ್ಚಸ್ಸು ಹಾಗೆ ಉಂಟದು.
ಇನ್ನೂ ನಿನಗೆ ಯಾರಮ್ಮ ಅಂತ ಕೇಳ್ತಾರೆ.
ಕೇಳ್ತಾರೆ.
ದೊಡ್ಡವ್ರ ಮನೆ ಒಳ್ಳೆ ಹೆಂಗಸಂತೆ. ಹಾಂ ಇರಲಿ.
ಆಗ ನನಗೆ ವಿಳಾಸ ಹೇಳಲಿಕ್ಕೆ ಬೇಕು.
ಹ್ಞೂ
ಮಾಹಿಷ್ಮತಿ ಅಂತ ಒಂದು ಊರುಂಟು, ಅಲ್ಲಿ Neeladwaja ಅಂತ ಒಬ್ಬ ನರಸತ್ತ ಗಂಡಸಿದ್ದಾನೆ.
ಹ್ಞೂ ಹ್ಞೂ
ಆ ಗಂಡಸು ಕಟ್ಟಿದ ಮಾಂಗಲ್ಯ, ನಾನು ಅವನ ಹೆಂಡತಿದ್ದ ವಿಳಾಸ ಹೇಳಲಿಕ್ಕೆ ಬೇಕು ನನಗೆ, ಗೊತ್ತಾಯ್ತಲ್ಲ?
ಹ್ಞೂ ಹಾಗೆ ಹೇಳು, ನಾನು ಏನು ಅಂತ ಎಲ್ಲರಿಗೂ ಗೊತ್ತುಂಟು.
ಹಾ ಹಾ ಹಾ, ಅದು ನೋಡಿಕೊಳ್ಳುವ ಏನು ಅಂತೇಳಿ ಗೊತ್ತಾಯ್ತಲ್ಲ?
ಕಲ್ಲು ಕಲ್ಲು ಹೊಡಿತಾರೆ ನಿನಗೆ.
ಆಯ್ತಲ್ಲ, ಬರ್ತೇನೆ.
ಹೋಗೆ.
ಏನು ಗಂಡ ಹೆಂಡತಿ, ನಾಲ್ಕು ಮಾತು ಬರ್ತದೆ, ನಾಲ್ಕು ಮಾತು ಹೋಗ್ತದೆ. ಅಷ್ಟಕ್ಕೆ ಹೆಂಡತಿ ಎಲ್ಲ ಗಂಡ ಅಲ್ಲ ಅಂತ ಬಿಟ್ಟು ಬಿಡುದ. ಏನೋ ಆಗದು ಹಾಗೆ ಹೋಯಿತು. ನಾನು ನಿಮ್ಮ ಜೊತೆ ಇರ್ತೇನೆ, ನನ್ನನ್ನು ಬಿಡಬೇಡಿ ಅಂತ ಕೇಳುದಿಲ್ಲ, ಕೇಳುದಿಲ್ಲ ಗಂಡಸಿ, ಕೇಳುದಿಲ್ಲ. ಹೌದಾ? ಈ ಗಂಡಸರ ಹಣೆ ಬರ ನೋಡಿ, ಒಂದು ಧ್ವನಿ ತಗ್ಗಿಸಿ ನಾಲ್ಕು ಮಾತಾಡಿದ್ರೆ ಸಾಕು, ಇವರ ಪೌರುಷ ಎಲ್ಲ ಹೋಯ್ತು ಅಲ್ಲಿಗೆ.
ಬಾ ಬಾ ಅಂತ ಕರೆದದ್ದಲ್ಲ, ನೀ ಎಷ್ಟು ದಮ್ಮಯ್ಯ ಹಾಕಿದ್ರು ಬಾ ಅಂತ ಕರೆಯುವುದಿಲ್ಲ ಹೇಳಿದ್ದು.
ಮತ್ತೆ ಕೈ ಇಷ್ಟ ಆಗಲ್ಲ ಆದದ್ದಕ್ಕೆ
ಹೋಗತ್ತೆ
ಕರೆಯೋದಿಲ್ಲ ನಿಮ್ಮ ಅಭಿನಯಕ್ಕೆ. ಆಯ್ತಲ್ಲ, ಹೋಗುತ್ತೇನೆ, ಗೊತ್ತಾಯ್ತಲ್ಲ.
ಹೋಗು. ತಪ್ಪು ನನ್ನದೇ. ಮದುವೆಯಾಗಿ ಬಂದ ದಿವಸವೇ ಇವಳು ಜುಟ್ಟು ಹಿಡ್ಕೊಳ್ಬೇಕಾಗಿತ್ತು. ಇಷ್ಟು ದಿವಸ ನನ್ನ ಜುಟ್ಟು ಹಿಡ್ಕೊಂಡಿದ್ಲು ಅಷ್ಟೇ ಆದದ್ದು ಅವಾಂತರ. ಇನ್ನು ಬುದ್ಧಿ ಬಂತಲ್ಲ, ನೋಡೋಣ. ಮನೆ ಬಿಟ್ಟು ಹೋಗಿದ್ದಾಳೆ, ಎಲ್ಲಿ ಹೋಗ್ತಾಳೆ?
ಒಂದು ದಿನ ಉಜ್ಜಯಿನಿಯ.